ಮೇಲೆ ಕ್ರಮವನ್ನು ಕೈಗೊಳ್ಳುತ್ತೇವೆ ಹೇಳಿ. ಬಹುತೇಕ ಬಂದಂಥ ಸಂದರ್ಭದಲ್ಲಿ, ದೂರು ಕೊಡೋಂಥ ಸಂದರ್ಭದಲ್ಲಿ ಇವರು ಕರ್ತವ್ಯದಲ್ಲಿದ್ದರು, ಈ ವರ್ಗಾವಣೆ ಆದವರು ಆ ಕರ್ತವ್ಯದಲ್ಲಿದ್ದರೋ ಏನೋ, ಅಂದರೆ ಅವರು ಸರಿಯಾದ ಮಾಹಿತಿಯನ್ನು ನಮ್ಗೆ ಕೊಡ್ಲಿಕ್ಕೆ ಆಗಲ್ಲ, ಕೆಲವು ಇಲಾಖೆಯ ವಿಚಾರಗಳು ಬರ್ತವೆ. ಅಥವಾ ಆ ವ್ಯಕ್ತಿ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಅವನ ಮೇಲೆ ಕೇಸನ್ನು ರಿಜಿಸ್ಟರ್ ಮಾಡಿ ತಕ್ಷಣ ಆ್ಯಕ್ಷನ್ ತಗೊಳ್ಬೇಕಾಗಿತ್ತು. ಅವ್ರ ವ್ಯಾಪ್ತಿ ಬರದೇ ಇದ್ರೆ ಮೇಲಾಧಿಕಾರಿಗಳ ಗಮನ ಸೆಳಿಬೇಕಾಗಿತ್ತು ಅವರು ಅಂತ. ಅದರಲ್ಲಿ ಏನೋ ಒಂದು ವೈಫಲ್ಯ ಆಗಿರ್ಬೇಕು. ಅವ್ರು ಡ್ಯೂಟಿ ಇದ್ದವ್ರು ನಾವೀಗ ಹೇಳ್ತೇವೆ, ಇಲ್ಲಿ ನಾವು ಕುತ್ಕೊಂಡು ಯಾವುದೇ ರಾಜಕೀಯ ಲಾಬಿಗೆ ಮಣಿದೇನೆ, ಯಾರು ಒತ್ತಡಕ್ಕೂ ಮಣಿದೇನೆ, ಅವರಿಗೆ ಸ್ವಾತಂತ್ರ್ಯ ಕೊಡಬೇಕು, ಅವರು ನಿರ್ದಾಕ್ಷಿಣ್ಯ ಕ್ರಮ ಪೊಲೀಸ್ ಇಲಾಖೆ ತಗೊಳ್ಬೇಕು ಅಂತ ಹೇಳಿ. ಇವ್ರನ್ನ ಯಾಕ್ರಿ ನೀವು ಟ್ರಾನ್ಸ್ಫರ್ ಮಾಡಿದ್ರೆ ಅಂದ್ರೆ ನಾಳೆ ಅವ್ರು ಕೇಳ್ತಾರೆ ಪ್ರಶ್ನೆ.
ಅಲ್ಲಲ್ಲ, ಈ ವಿಚಾರದಲ್ಲಿ ಸರ್ ಅವರು ಕಂಪ್ಲೇಂಟ್ ಕೊಟ್ಟ ಕೂಡಲೇ.
ಸಂಸ್ಥೆಯನ್ನು ನೇಮಕ ಮಾಡಿ ಯಾವನೋ ಮಹಿಳೆಗೆ ಅಶ್ಲೀಲ ಮೆಸೇಜ್ ಕಳಿಸಿ ಅವನ ತಪ್ಪಿನಿಂದ ಅವನು ಸತ್ತಾನೆ, ಕೊಲೆ ಕೊಲೆನೇ ತಪ್ಪಿರ್ಬೋದು. ಈ ರೇಣುಕಾ ಸ್ವಾಮಿ ಮಾಡಿದ್ದೇನು ಹೇಳ್ರಿ, ಒಬ್ಬಳು ಸಿನಿಮಾ ನಟಿಗೆ ಕಂಡು ಕಂಡಿದ್ದ 7-8 ಕೊಲೆಗಳಾಗುವುದು. ಈಗ 2 ವರ್ಷದ ಅವಧಿಯಲ್ಲಿ ಸುಮಾರು 8 ಕೊಲೆಗಳಾದವು. ಜೊತೆಗೆ ಮಾರಕಾಸ್ತ್ರಗಳ ಜೊತೆಗೇನೆ ವೃತ್ತಿಪರ ಕೊಲೆಗಾರರು, ಬಾಡಿಗೆ ಕೊಲೆಗಾರರನ್ನ ಶಿವಮೊಗ್ಗದಿಂದ ಇಲ್ಲಿವರೆಗೆ ಬಂದು avaraguppaದಲ್ಲಿ ಹಾಕಬೇಕಾದ್ರೆ ಚಾಕುನ ಅಲ್ಲೂ ಆರೋಪಿಗಳು ಅವ್ರು ಬಂದು ಹಾಕಬೇಕಾದ್ರೆ ಅವರು ತಯಾರಿ ಮೇಲೆ ಬಂದಾರೆ ಅಂತ ಆಯ್ತಾ, ಕರ್ಕೊ ಬಂದವರು ಅವರೇ ಅಂತ ಆಯ್ತಲ್ಲ.
ಬಾಡಿಗೆ ಕೊಲೆಗಾರರು. ಶಿವಮೊಗ್ಗದಲ್ಲೂ ಆರೋಪಿಗಳು.
ಅವ್ರು ಅಲ್ಲಿ ಹೋಗಿ ಮಾಡೋವರೆಗೆ ಇವ್ರು ಪೊಲೀಸ್ ಇಲಾಖೆ ಏನು ಮಾಡ್ತಿದ್ರು, ಇವ್ರು ವೈಫಲ್ಯ ಅಂತ ಹೇಳ್ತಾ ಇದೀವಿ. ಹಾಗಾಗಿ ಪೊಲೀಸ್ ಇಲಾಖೆಯಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿ ಇದ್ದಂಥ ವ್ಯಕ್ತಿಗಳು, DYSP ಅವರು ಒಳ್ಳೆಯವರೇ ಇರ್ಬೋದು, ಗೀತಾ ಪಾಟೀಲ್ ಅವ್ರೊಬ್ಬರೇ ಸರಿ ಇದ್ರೆ ಆಗೋದಿಲ್ಲ, ಉಳಿದವ್ರ ಜೊತೆಗಿರೋ ಟೀಮು ಸರಿ ಇರಬೇಕು. ಅವರ ನೇಮಕ ಮಾಡಿ ತಪ್ಪಿತಸ್ಥರ ಮೇಲೆ ಕ್ರಮ ಆಗಬೇಕು. ಮತ್ತು ಈಗಿರೋ ಅಂತ ಏನು ಜೈಲು ಕಂಡಿದ್ದಾರೆ ಅಂದ್ರೆ ನಾವು ಖುಷಿ ಪಡೋದಲ್ಲ. ಜೈಲು ಕಂಡು ಈಗ ನಾವು ಹೇಳಿದ್ವಲ್ಲ, ನಮ್ಮದು ಅವಳು ಗೀತಾ ಅನ್ನೋ ಒಂದು ಮಹಿಳೆಯನ್ನ ಕಳೆದ ವರ್ಷ ಏನು ಕೊಲೆ ಆಗಿತ್ತು, 6 ತಿಂಗಳೊಳಗೆ ಅವನು ಹೊರಗೆ ಓಡಾಡ್ತಾ ಇದ್ದಾನೆ, ಕೊಲೆ ಮಾಡಿದವನು ಕಣ್ಕಂಡು ಸರಾಯದ ಅಂಗಡಿ ಬಾಗಿಲ ಗಲಾಟೆ ಮಾಡ್ತಾ ಇದ್ದಾನೆ. ಎಲ್ಲಿದೆಯಾ ಮಾರಕಾಸ್ತ್ರ? ಇಲ್ಲ, ನಾವು ಸಹಜವಾಗಿ ಓಡಾಡ್ತಾ ಇರ್ತೀವಿ ನಮ್ಮ ದೈನಂದಿನ ಜೀವನದಲ್ಲಿ. ಅವರು ಮಾರಕಾಸ್ತ್ರವನ್ನು ಹಿಡ್ಕೊಂಡು ಬಂದ ತಕ್ಷಣ ಅಟ್ಯಾಕ್ ಮಾಡಿದ್ರೆ ತಪ್ಪಿಸ್ಕೊಳ್ಳೋದು ಹೇಗೆ? ಹಾಗಾಗಿ ಅವ್ರು ಯಾವ ಕಾರಣಕ್ಕೂ ಅವ್ರಿಗೆ ಬೇಲ್ ಸಿಗದೇ ಇದ್ದಂಗೆ ಪ್ರಯತ್ನ ಆಗಬೇಕು ಅಂದ್ರೆ ನ್ಯಾಯಾಲಯದಲ್ಲಿ ಸಂಬಂಧಪಟ್ಟಂಥ ಪ್ರಾಸಿಕ್ಯೂಟರನ್ನು ನೇಮಕ ಮಾಡಬೇಕು. ಈ ಪೊಲೀಸ್ ಇಲಾಖೆಯವ್ರು ಬರೀಬೇಕು, ಇದು ಗಂಭೀರ ಸ್ವರೂಪದ್ದು. ಇದೊಂದೇ ಘಟನೆಯನ್ನು ಹಿಡ್ಕೋಬಾರ್ದು. ಒಬ್ಬ ವ್ಯಕ್ತಿ ತೀರ್ಕೊಂಡಿದ್ದಾನೆ, ಇನ್ನೆರಡು ಜನ ಆ ಮಟ್ಟದ ಗಾಯಗಳಾಗಿವೆ, ಇದಿಷ್ಟನ್ನೇ ತಿಳ್ಕೋಬಾರ್ದು. ಈ ಹಿಂದಿನ 8 ಕೊಲೆ ಕೇಸಿನಲ್ಲಿಯೂ ಇದನ್ನ ಸೇರಿ 8 ಆಗುತ್ತೆ. ಆ 7 ಕೊಲೆ ಕೇಸುಗಳಿದಾವಲ್ಲ, ಇವೆಲ್ಲವಕ್ಕೂ ನ್ಯಾಯ ಕೊಡಬೇಕು. ಮುಂದಿಂಥ ಘಟನೆಗಳು ಘಟಿಸಬಾರ್ದು ಅಂದರೆ ಈ ಕೇಸನ್ನು ಗಂಭೀರವಾಗಿ ತಗೊಳ್ಬೇಕು. ಗಂಭೀರವಾಗಿ ತಗೊಂಡು ತನಿಖೆಯನ್ನು ಮಾಡಿ ತಪ್ಪಿತಸ್ಥರು ಯಾರೇ ಇರಲಿ ಅವ್ರ ಮೇಲೆ ಕ್ರಮ ಕೈಗೊಳ್ಳಲಿ. ಮತ್ತು ಈ ಸಿದ್ದಾಪುರದ ಜನತೆ ನೆಮ್ಮದಿಯಿಂದ ಸ್ವತಂತ್ರವಾಗಿ ಬದುಕೋ ರೀತಿಯಲ್ಲಿ ನಡಿಬೇಕು. ಸರ್ಕಾರನೇ ಅವ್ರ ಅಮಾಯಕರು ಅಂತೇಳಿ ಹಿಂದೆ ನಾವು ಕೇಳಿದ್ವಿ, ಗಣೇಶ ಚೌತಿ ಟೈಮ್ನಲ್ಲಿ ಶಿವಮೊಗ್ಗದ ಈ ಗುಂಡ.